ಶ್ರೀಯುತ ಬಹುಮುಖ ಪ್ರತಿಭೆಯ ಶಿಕ್ಷಕರಾಗಿ, ಸಾಹಿತಿಗಳಾಗಿ, ಶೈಕ್ಷಣಿಕ, ಸಾಮಾಜಿಕ, ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಕ್ರಿಯಾಶೀಲರಾಗಿ ತೊಡಗಿಸಿಕೊಂಡು ಕರ್ನಾಟಕ ರಾಜ್ಯ ಸರ್ಕಾರಿ ಹಾಗೂ ಅರೆ ಸರ್ಕಾರಿ ನೌಕರರ ಧ್ವನಿಯಾಗಿ, ಶಕ್ತಿಯಾಗಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಶ್ರೀಯುತ ವಿಶ್ವನಾಥ್ ಧುಮಾಳ್ ಅವರು ಸಹಕಾರ ಮನೋಭಾವದವರು, ಸ್ನೇಹ ಜೀವಿಗಳು, ಸಂಘಟನಾ ಚತುರರು ಆಗಿದ್ದಾರೆ. ಅವರ ಅಧ್ಯಕ್ಷೀಯ ನುಡಿಗಳಿಗಾಗಿ ಈ ಕ್ಷಣ ತೆರೆದುಕೊಳ್ತಾ ಇದೆ.
ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಕರ್ನಾಟಕ ರಾಜ್ಯ ಸರ್ಕಾರಿ ಹಾಗೂ ಅರೆ ಸರ್ಕಾರಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಇವತ್ತು ರಾಜ್ಯ ಮಟ್ಟದ ಶಿಕ್ಷಕರ ದಿನಾಚರಣೆಯನ್ನು ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಸಭೆಯ ದಿವ್ಯ ಸ್ಥಾನವನ್ನು ವಹಿಸಿಕೊಂಡಂತ ಪರಮ ಪೂಜ್ಯ ಶಿವಪಂಚಾಕ್ಷರಿ ಮಹಾಸ್ವಾಮೀಜಿಯವರೇ, ಈ ಸಂಘಟನೆಯ ಬೇರು ಆದಂತ ಆಯುಕ್ತರಾದಂತ ಎ ಜೆ ಧುಮಾಳಿ ಸಾಹೇಬ್ರವರೇ, ನನ್ನ ಸಾಕಷ್ಟು ಮಾಧ್ಯಮದಲ್ಲಿ ಪತ್ರಿಕೆಗಳಲ್ಲಿ ಬಿಂಬಿಸುವಂತ ಭೂತ್ನಾಳ್ ಸಾಹೇಬ್ರೆ, ನನ್ನ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿಗಳಾದಂತ ಸರ್ಕಾರ್ ಸರ್ ಅವರೇ, ನನ್ನ ಬೆನ್ನಿಂದ ನಿಂತು ಈ ಸಂಪೂರ್ಣ ಸಂಘಟನೆಯನ್ನ ಎತ್ತಿ ತಿರುವಂತ ಇಲ್ಲಿವರೆಗೆ ಖಡಕ್ಕಾಗಿ ಮಾತಾಡಿದಂತ ರಾಥೋಡ್ ಸರ್ ಅವರೇ, ನಮ್ಮ ಹಿಂದೆ ಸಾಕಷ್ಟು ಸಹಾಯ ಸಹಕಾರ ನೀಡಿದಂತ ರುದ್ರಪ್ಪ ಸರ್ ಅವರೇ, ನನಗೆ ಈ ಒಂದು ಸಂಘಟನೆಯ ರಾಜಕೀಯ ಗುರುಗಳಾದಂತ ಕುಂದರ್ಗಿ ಸರ್ ಹಾಗೂ ಹೊಸಮನಿ ಸರ್ ಅವರೇ, ಈ ಒಂದು ಸತ್ಕಾರ ಮೂರ್ತಿಗಳಾದಂತ ಮೂರು ಜನ ರತ್ನಗಳು, ಇಲ್ಲಿ ನೆರೆದಂತ ನನ್ನ ಎಲ್ಲ ಆತ್ಮೀಯ ಶಿಕ್ಷಕರು, ಅವರ ಜೊತೆಯಲ್ಲಿ ಬಂದಂತ ಸಂಬಂಧಿಕರು, ಸಾಕಷ್ಟು ಜನ ಇಲ್ಲಿ ಕಾಲೇಜ್ ಲೆಕ್ಚರರ್ ಬಂದಿದ್ದಾರೆ, ಬೇರೆ ಬೇರೆ ಇಲಾಖೆಯಲ್ಲಿ ಕೆಲಸ ಮಾಡುವ ಅಧಿಕಾರಿಗಳು ಕೂಡ ಬಂದಿದ್ದಾರೆ. ಎಲ್ಲ ಇಲಾಖೆಗಳನ್ನ ಒಳಗೊಂಡಂತ ಈ ಒಂದು ಅದ್ಭುತವಾದಂತ ಸಂಘಟನೆ ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರರ ಸಂಘಟನೆ. ಇವತ್ತು ಪ್ರತಿಭೆಗಳೇ ಪ್ರತಿಯೊಬ್ಬರಲ್ಲಿದ್ದಾವೆ ಅನ್ನೋದಕ್ಕೆ ನನ್ನ ಆತ್ಮೀಯ ಸಹಪಾಠಿ ಮಿತ್ರ ರಮೇಶೇ ಕಾರಣ. ಯಾಕಂದ್ರೆ ಟಾಟಾ ಮತ್ತು ಬಿರ್ಲಾ ಜೊತೆ ನೇರವಾಗಿ ಸಂಬಂಧ ಇರುವಂತ ಬಹಳ ಅದ್ಭುತ ವ್ಯಕ್ತಿತ್ವವನ್ನು ಹೊಂದಿದಂತ ಕೆ ರಮೇಶ್ ಅವರು ಇಲ್ಲಿ ಪ್ರಾರಂಭವಾದಾಗಿಂದ ಫಂಕ್ಷನ್ ಕೊನೆ ಆಗುವವರೆಗೆ ಆ ಒಂದು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಒಂದು ಶಿಲ್ಪ ನಮ್ಮ ಕಣ್ಣು ಮುಂದೆ ಬರ್ತದೆ.
ನಾವಿವತ್ತು ಶಿಕ್ಷಕರ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಭಾರತೀಯ ಪರಂಪರೆಯಲ್ಲಿ ಶಿಕ್ಷಕರಿಗೆ, ಶಿಕ್ಷಕಿಯರಿಗೆ ಒಂದು ವಿಶಿಷ್ಟವಾದ ಗೌರವ ಸ್ಥಾನ ಇದೆ. ಅದಕ್ಕೆ ಗುರು ಅಂತೇಳಿ ಕರೀತಾರೆ. ಸಂಸ್ಕೃತದಲ್ಲಿ ಗುರು ಅಂದ್ರೆ ಯಾರು? ಯಾರು ಅಂಧಕಾರವನ್ನು ಹೋಗಲಾಡಿಸ್ತಾರೆ, ಯಾರು ತಪ್ಪ ಕಲ್ಪನೆಗಳನ್ನ, ಭಾವನೆಗಳನ್ನ ಹೋಗಲಾಡಿಸ್ತಾರೆ, ಅಂಥವರನ್ನು ನಾವು ಗುರು ಅಂತ ಹೇಳಿ ಕರೀತಾ ಇದ್ದೀವಿ. ಇವತ್ತು ಸಾಕಷ್ಟು ಜನ ಶಿಕ್ಷಕರು ಬಂದಿದ್ದೀರಿ. ಪ್ರತಿಯೊಬ್ಬರಲ್ಲಿ ಶಿಕ್ಷಕರಲ್ಲಿ ಒಂದು ವಿಶೇಷವಾದಂತಹ ಸಾಧನೆಗಳು ಕೂಡ ಇದಾವೆ. ನಾವು ಬೆರಳೆಣಿಕೆಯಷ್ಟು ಮಾತ್ರವನ್ನ ಆಯ್ಕೆ ಮಾಡಿದ್ದೀವಿ. ಮೂವತ್ನಾಲ್ಕು ಜಿಲ್ಲೆಗಳಲ್ಲಿ ಮೂವತ್ನಾಲ್ಕು ಶಿಕ್ಷಕರನ್ನು ನಾವು ಇವತ್ತು ಆಯ್ಕೆ ಮಾಡಿಕೊಂಡು ತಮ್ಮನ್ನು ಇವತ್ತು ಸತ್ಕರಿಸುವಂತ ಕಾರ್ಯದಲ್ಲಿ ತಾವೆಲ್ಲ ಸಾಕಷ್ಟು ಜನ ಬಂದಿದ್ದೀರಿ. ಪ್ರತಿಯೊಬ್ಬರಲ್ಲಿ ನಾವು ಮಾಡುವಂತ ಹುದ್ದೆ, ನಾವು ಮಾಡುವಂತ ಕಾರ್ಯ ಅದರಲ್ಲಿ ಸಂಪೂರ್ಣವಾಗಿ ಇಳಿದು ನಾವು ಏನಾದ್ರೂ ಕೆಲಸ ಮಾಡಿದ್ರೆ ಅದಕ್ಕೆ ನಮಗೆ ಶ್ರೇಯಸ್ಸನ್ನು ತಂದು ಕೊಡ್ತದೆ. ಅದು ಎಲ್ಲಿವರೆಗೆ ಸಮಾಜದಲ್ಲಿ ಪ್ರತಿಯೊಬ್ಬರಿಗೆ ಒಂದು ಗೌರವ ಸ್ಥಾನ ಇರ್ತದೆ, ಆ ಗೌರವ ಸ್ಥಾನವನ್ನ ಉಳಿಸಿಕೊಂಡು ಹೋಗುವಂಥದ್ದು ನಮ್ಮ ಕರ್ತವ್ಯ ಇರ್ತದೆ. ಯಾರಿಗೆ ಮೂಲತಃ ಹಾಗೆ ಹೀಗೆ ಅಂತ ಯಾವುದು ಬರಲ್ಲ, ಎಲ್ಲರಿಗೂ ಗೌರವ ಸ್ಥಾನ ಇರ್ತದೆ. ಅದನ್ನ ಗಳಿಸಿಕೊಂಡು ಹೋಗುವಂತದ್ದು ನಮ್ಮ ಕರ್ತವ್ಯ. ಇನ್ನು ಶಿಕ್ಷಕರಿಗೆ ಒಂದು ಕಿವಿ ಮಾತನ್ನು ಹೇಳಕ್ ಇಷ್ಟಪಡ್ತಿದ್ದೇನೆ. ಜೆ ಸಿ ಬೋಸ್ ಅವರು ಹೇಳ್ತಾರೆ, ಪ್ಲಾಂಟ್ have life ಅಂತ ಕರೀತಾರೆ. ಅಂದ್ರೆ ಸಸ್ಯಗಳಿಗೂ ಕೂಡ ಜೀವವಿದೆ ಅಂತ ಹೇಳಿ ಕರೀತಾರೆ. ನಾನು ಸಾಕಷ್ಟು ಕಾರ್ಯಕ್ರಮದಲ್ಲಿ ಈ ಒಂದು ಜೆ ಸಿ ಬೋಸರ ಪ್ರಯೋಗವನ್ನ ತಾ ಮುಂದೆ ವ್ಯಕ್ತಪಡಿಸಿದ್ದೇನೆ. ಅವ್ರು ಏನ್ ಪ್ರಯೋಗ ಮಾಡ್ತಾರಂದ್ರೆ, ಒಂದೇ ಜಾತಿಯ ಒಂದೇ ಎತ್ತರದ ಟಿಶ್ಯೂ ಕಲ್ಚರ್ ಅಲ್ಲಿ ಕ್ಲೋಮಿಂಗ್ ಮಾಡಿದಂತ ಎರಡು ಸಸ್ಯಗಳನ್ನು ತಗೋತಾರ ಅವರು. ಆ ಎರಡು ಸಸ್ಯಗಳಿಗೆ ಒಂದು ಸಸ್ಯಕ್ಕೆ ಬಹಳ ಪ್ರೀತಿಯಿಂದ ಬಹಳ ಅಕ್ಕರೆಯಿಂದ ನೀರ್ ಹಾಕೋದು, ಎಷ್ಟು ಸುಂದರವಾಗಿ ಹೂಗಳನ್ನು ಬಿಡ್ತಿದೀಯಾ, ಎಷ್ಟು ರಸಭರಿತವಾದ ನಿನ್ನ ಎಲೆಗಳಿವೆ ಅಂತೇಳಿ ಒಂದು ಸಸ್ಯ ಅನ್ನೋದು. ಅದೇ ಮತ್ತೊಂದು ಸಸ್ಯಕ್ಕೆ ನೀರನ್ನು ಎರಚುವುದು, ಯೂಸ್ಲೆಸ್, ಹೆಲ್ಪ್ಲೆಸ್ ಅನ್ನುವಂತ ಅದಕ್ಕೆ ಬೈಯೋದು. ಇದನ್ನ ಮಾಡ್ತಾ ಹೋದಾಗ ಒಂದು ವಿಚಾರ ಬರ್ತದೆ, ಒಂದು ಆಶ್ಚರ್ಯ ಘಟನೆ ನಡೀತದೆ. ಒಂದು ಮೂವತ್ತು ದಿವಸಗಳಾದ ನಂತರ ಯಾವ ಒಂದು ಸಸ್ಯಗೆ ನಾವು ಅದನ್ನ ಹೊಗಳೋದು, ಪ್ರೀತಿಯಿಂದ ನೋಡ್ಕೊಳ್ತದೆ, ಅದು ಬಹಳ ಪ್ರಬಲವಾಗಿ ಬೆಳೆದು ಬಿಡ್ತದೆ. ಇನ್ನೊಂದು ಸಸ್ಯಕ್ಕೆ ಅದನ್ನ ನಾವು ಏನ್ ಬೈತಾ ಇದ್ದೀವಲ್ಲ, ಆ ಸಸ್ಯ ಸತ್ತು ಹೋಗ್ಬಿಡ್ತದೆ. ನಾನಿದು ಹೇಳೋ ಉದ್ದೇಶ ಏನ್ ಗೊತ್ತಾ? ಆ ಸಸ್ಯಗಳಿಗೆ ಅಷ್ಟೊಂದು ಭಾವನೆಗಳಿರುವಾಗ ಇನ್ನು ನಮ್ಮ ಕೈಯಲ್ಲಿ ಕಲಿಯುವಂತ ಮಕ್ಕಳಿಗೆ ಎಷ್ಟು ಭಾವನೆಗಳಿರಬಾರ್ದು?
ಆ ಮಕ್ಕಳ ಜೊತೆ ನಾವು ಎಷ್ಟು ಭಾವನಾತ್ಮಕವಾಗಿ ಬೆರಿಬೇಕು. ನಾವು ಇವತ್ತು ಶಿಕ್ಷಕ ವೃತ್ತಿ ಪವಿತ್ರವಾದಂತಹ ವೃತ್ತಿ ಅದು. ಇದು ಏಳೇಳು ಜನ್ಮಗಳಲ್ಲಿ ಪುಣ್ಯ ಮಾಡಿದಾಗ ಮಾತ್ರ ಸಿಗುವಂತ ಇದು ವೃತ್ತಿ ಅಂತ ಸೂಕ್ಷ್ಮವಾಗಿ ಮಕ್ಕಳಿರುವ ಮಕ್ಕಳ ಒಂದು ಕಲಿಕೆಯನ್ನ ಹೊರತರುವಂತ ಭಾವನಾತ್ಮಕವಾಗಿ ಮಕ್ಕಳ ಜೊತೆ ಇರುವಂತ ಪವಿತ್ರವಾದಂತ ಶಿಕ್ಷಕ ವೃತ್ತಿಯನ್ನು ನಾವು ಇವತ್ತು ಅತ್ಯಂತ ಗೌರವದಿಂದ ನಿಭಾಯಿಸಬೇಕಾಗಿದೆ. ನಾನು ಇಷ್ಟೇ ಹೇಳಕ್ ಇಷ್ಟಪಡ್ತೇನೆ, ಬಹಳಷ್ಟು ವೇಳೆ ಆಗಿದೆ. ಈಗೇನು ನಾವು ಸಾಧಕರನ್ನ ಸತ್ಕರಿಸ್ತಾ ಇದ್ದೀವಿ, ಒಂದು ಕಿವಿ ಮಾತು ಹೇಳಕ್ ಇಷ್ಟಪಡ್ತೇನೆ. ನೀವು ಹಿಂದೆ ಏನು ಸಾಧನೆ ಮಾಡಿದ್ರೆ ಬೇಕಾಗಿಲ್ಲ ನಮಗೆ. ನಾವು ಪ್ರಶಸ್ತಿ ಕೊಡುವಂತ ಕಾರ್ಯ ಯಾಕೆ ಮಾಡ್ತಾ ಇದ್ದೀವಿ ಅಂದ್ರೆ, ಆ ಪ್ರಶಸ್ತಿ ತಗೊಂಡ ನಂತರ ಮುಂದೆ ನಾವು ಬಹಳ ಒಳ್ಳೆ ಕೆಲಸಗಳನ್ನು ಮಾಡ್ಬೇಕು ಅನ್ನೋದಕ್ಕೆ ನಿಮಗೆ ಸ ಪ್ರಶಸ್ತಿಗಳನ್ನು ಕೊಡ್ತಾ ಇದೀವಿ ನಾವು ಇವತ್ತೆಲ್ಲರಿಗೂ. ಯಾಕಂದ್ರೆ ಪ್ರಶಸ್ತಿ ತಗೊಂಡ ನಂತರ ಜವಾಬ್ದಾರಿ ಕೂಡ ಹೆಚ್ಚಾಗ್ತದೆ. ನೀವು ಇಷ್ಟು ದಿನ ಎಷ್ಟು ಆರಾಮಾಗಿದ್ರಲ್ಲ, ಇನ್ನು ಪ್ರಶಸ್ತಿ ತಗೊಂಡ ನಂತರ ನಿಮಗೆ ಜನರು ನೋಡುವ ದೃಷ್ಟಿಕೋನ ಏನಾಗ್ತದೆ, ಹೌದಪ್ಪ ಏನೋ ಸ್ಪೆಷಲ್ ಇದ್ದಾರೆ, ಏನೋ ಒಂದು ಹೊಸತನ ಮಾಡ್ತಾರೆ ಅನ್ನುವಂತ ಆಶೆ ಭಾವನೆ ಕೂಡ ಅವರಲ್ಲಿ ಕೂಡ ಬರ್ತದೆ. ಅದಕ್ಕೆ ನಮ್ಮ ಸಂಘಟನೆಯ ಮೂಲ ಉದ್ದೇಶ ಏನಿದೆಪ್ಪ ಅಂದ್ರೆ, ಅಟ್ಲೀಸ್ಟ್ ಒಬ್ಬ ಶಿಕ್ಷಕ ಒಂದು ಮಗುವನ್ನ ಶಾಲೆಯಿಂದ ಹೊರ ಉಳಿದ ಮಗುವನ್ನ ಶಾಲೆಗೆ ಸೇರಿಸ್ಬೇಕು, ಇದು ಒಂದು. ಎರಡನೇದು, ಒಂದು ಮಗುವನ್ನ ಆದ್ರೆ ದತ್ತಕ್ಕೆ ತಗೋಬೇಕು. ಇಡೀ ಲೈಫ್ ಅಲ್ಲಿ ಒಂದು ಮಗು ಸಾಕು. ನೋಡ್ರಿ, ಮೂರು ಲಕ್ಷ ಜನ ಇದೇವೆ ನಾವು, ಒಬ್ಬೊಬ್ಬರು ಒಂದೊಂದು ಮಗುನ್ ತಗೊಂಡ್ರೆ ಒಂದ್ ಲಕ್ಷ ಎಂಬತ್ ಸಾವಿರ ಜನ ಅಷ್ಟೇ ಶಾಲೆಯಿಂದ ಹೊರಗುಳಿದ ಮಕ್ಕಳಿದಾವೆ. ನಾವು ಮೂರ್ ಲಕ್ಷ ಇದೀವಿ. ಮನಸ್ಸು ಮಾಡಿದಪ್ಪ ಅಂದ್ರೆ ಯಾವ್ದು ಒಂದು ಮಗು ಕೂಡ ಹೊರಗುಳಿಯಂಗಿಲ್ಲ. ನಾನು ಕೂಡ ನಾನಿಲ್ಲಿ ಹೇಳ್ತಾ ಇದ್ದೇನೆ ಅಂದ್ರೆ ಎಲ್ಲ ಪ್ರಾಕ್ಟಿಕಲ್ ಆಗಿ ಮಾಡಿ ಬಂದು ಹೇಳ್ತಾ ಇದ್ದೇನೆ. ನಾನು ಐವತ್ಮೂರು ಮಕ್ಕಳಿಗೆ ದತ್ತಕ್ ತಗೊಂಡಿದ್ದೆ, ಈಗ ಮತ್ತೆ ಎರಡು ಮಕ್ಕಳನ್ನ ತಗೊಂಡಿದ್ದೇನೆ. ಈಗ ಐವತ್ತೈದು ಮಕ್ಕಳನ್ನ ದತ್ತಕ್ ತಗೊಂಡು ಅವರಿಗೆ ವಿದ್ಯಾಭ್ಯಾಸವನ್ನು ಮುಂದುವರಿಸ್ತಾ ಇದ್ದೇನೆ. ಕೇವಲ ನಮ್ಮ ಅಭಿವೃದ್ಧಿ ಜೊತೆಯಲ್ಲಿ ಮಕ್ಕಳ ಅಭಿವೃದ್ಧಿಯನ್ನ ನಾವೆಲ್ಲ ಕೂಡಿ ಮಾಡೋಣ ಅಂತ ಹೇಳ್ತಾ, ತಾವೆಲ್ಲ ಬಂದಿದ್ದೀರಿ, ಶಿಸ್ತುಬದ್ಧರಾಗಿ ಕೂತ್ಕೊಂಡು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳ್ಳೋಣ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನ ವಿರಾಮ ನೀಡ್ತಾ ಇದ್ದೇನೆ.